ನಮಸ್ಕಾರ, ನನ್ನ ಹೆಸರು ಕೃಪಾ. ನಾನು ಮೂಲತಃ ಮಂಡ್ಯ. ನಾನು ಸೈಕಲಾಜಿಕಲ್ ಕೌನ್ಸಿಲರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಅಂತಂದ್ರೆ ಅದು ಒಂದು drugless therapy, without any medication psychological issues ಏನೇ ಇದ್ರೂ ಅದನ್ನ ಟ್ರೀಟ್ ಮಾಡುವಂಥದ್ದು. ಆ ಥರ ಟ್ರೀಟ್ ಮಾಡ್ತಾ ಇದ್ದಾಗ ನನಗೆ ಅನ್ನಿಸ್ತು, ಓಕೆ, ಮೆಂಟಲಿ ರಿಲೀಫ್ ಆಗ್ತಾ ಇದ್ದಾರೆ ಅವ್ರ ಪೇಷಂಟು, ಕ್ಲೈಂಟ್ಸ್ ಏನೇ ಇದ್ರು ಅವ್ರು ಮೆಂಟಲಿ ಇದಾಗ್ತಾರೆ. ಬಟ್ ಫಿಸಿಕಲಿನೂ ಕೂಡ ಅವ್ರಿಗೆ ಇಶ್ಯೂಸ್ ಏನೋ ಹೇಳ್ತಾ ಇರ್ತಿದ್ರು, ನನ್ನ ಹತ್ರ ಶೇರ್ ಮಾಡ್ತಾ ಇದ್ರು, ಫಿಸಿಕಲಿ ಆ ಥರ ಏನಾದ್ರೂ ಪ್ರಾಬ್ಲಮ್ ಇದೆ, ಹಾಗಿದೆ ಹೀಗಿದೆ ಅಂತ ಹೇಳಿ. ಸೊ ನಾನು ಅನ್ಕೊಂತಾ ಇದ್ದೆ, ಓಕೆ, ಈ ತರ ಫಿಸಿಕಲಿಗೆ ಅವ್ರಿಗೆ ಏನಾದ್ರೂ ಮೆಡಿಕೇಶನ್ಸ್ ಏನೂ ಇಲ್ಲದೆ, ಮೆಡಿಸಿನ್ಸ್ ಇಲ್ದೇನೆ ಟ್ರೀಟ್ ಮಾಡುವಂಥದ್ದು ಏನಾದ್ರೂ ಇಲ್ವಾ ಅಂತ ಹೇಳಿ ನಾನು ಅನ್ಕೊಂಡು ಹುಡುಕ್ತಾ ಇದ್ದಾಗ ನನಗೆ ಬಸವರಾಜ್ ಸರ್ ಬಗ್ಗೆ ಗೊತ್ತಾಯ್ತು. ಅವರ ಒಂದು ಡ್ರಗ್ಲೆಸ್ ಕಾನ್ಸೆಪ್ಟ್ ನನಗೆ ಗೊತ್ತಾಯ್ತು. ಗೊತ್ತಾದಾಗ ಅವ್ರದ್ದು ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅವ್ರದ್ದು colortherapy, seedtherapy, acupressure, T M ಎಲ್ಲಾನು ಸಿಂಗಲ್ ಪಾಯಿಂಟ್. ಸೊ ಅದ್ರ ಬಗ್ಗೆ ನಾನು ಕಲಿತಾ ಹೋದಾಗ ನಾನು ಅನ್ಕೊಂಡು ಹೋಗಿದ್ದು ಒಂದು ಬೇಸಿಕ್ ಡ್ರಗ್ಲೆಸ್ ಥೆರಪಿ ಇರುತ್ತೆ ಅಂತ, ಒಂದು ಬೇಸಿಕ್ ಕಾಮನ್ ಕಾಯಿಲೆ ಕಾಯಿಲೆಗಳು ಏನಿರುತ್ತೆ ಅದಕ್ಕೆ ಒಂದು ಇರುತ್ತೆ ಅಂತ ಅನ್ಕೊಂಡು ನಾನು ಕಲೀಲಿಕ್ಕೆ ಅಂತ ಹೋದೆ. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು, ಬರೀ ಬೇಸಿಕ್ ಅಷ್ಟೇ ಅಲ್ಲ, ಎಷ್ಟೊಂದು ಕ್ರಾನಿಕ್ ಡಿಸೀಸ್ ಕೂಡ ನಾವು ಇದನ್ನ ಕ್ಯೂರ್ ಮಾಡ್ಬೋದು ಅಂತ. ಟೋಟಲಿ ಹೇಳ್ಬೇಕಂದ್ರೆ ನೆತ್ತಿಯಿಂದ ಅಂಗಾಲ್ವರೆಗೂ ಏನೇ ಒಂದು ಆ ಕಾಯಿಲೆಗಳಿದ್ರು ಅದಕ್ಕೆ ಈ ಡ್ರಗ್ಲೆಸ್ ಥೆರಪಿಯಿಂದ ಟ್ರೀಟ್ಮೆಂಟ್ ಇದೆ ಅನ್ನೋದು ಗೊತ್ತಾಯ್ತು. ಕಲಿತಾ ಕಲಿತಾ ಹೋದಾಗೆ ಒಂದು ಅದ್ಭುತ ಲೋಕ ಅನ್ನೋದೇ ಓಪನ್ ಆಯ್ತು. ಒಂದು ಡ್ರಗ್ಲೆಸ್ ಥೆರಪಿದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಆ ನಮ್ಮ ಮನೇಲೂ ಕೂಡ ಸ್ಟಾರ್ಟಿಂಗು ಎಲ್ರಿಗೂ ಇದೇನು ಅನ್ಸುತ್ತೆ, ಎಲ್ರಿಗೂ ಸಹಜವಾಗಿ ಅನ್ನಿಸ್ತು ಈ ತರ ವರ್ಕ್ ಆಗುತ್ತಾ ಅಂತ. ಬಟ್ ಅವರು ರಿಸಲ್ಟ್ ನ ತಗೋತಾ ತಗೋತಾ ಹೋದಾಗ ಸೊ ಮೆಡಿಕೇಶನ್ ನ ಎಲ್ಲರೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಸ್ಟಾಪ್ ಮಾಡ್ತಾ ಬಂದ್ರು. ಈಗ ಎಲ್ಲರೂ ಕೂಡ ಈಗ ನಾವೇನಿದ್ರು ಬರೀ ಸ್ಕೆಚ್ ಪೆನ್, ಮೆಂತೆಕಾಳು, ಪೆಪ್ಪರ್ ಈ ತರದ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಡಾಕ್ಟರ್ನ ಹೋಗಿ ಕನ್ಸಲ್ಟ್ ಮಾಡೋದು ತುಂಬಾನೇ ಕಡಿಮೆ ಆಗಿದೆ. ಹಾಗಾಗಿ ಇದೊಂದು ಅದ್ಭುತವಾದ ವಿದ್ಯೆ ಅಂತಾನೆ ಹೇಳ್ಬೋದು. ಇದನ್ನೆಲ್ಲ ನಮ್ಗೆ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ನಮ್ಗೆ ದಾರಿ ಎಳೆದುಕೊಟ್ಟಂತ ಬಸವರಾಜ್ ಸರ್ಗೆ ನನ್ನ ಅನಂತ ಅನಂತ ಧನ್ಯವಾದಗಳು. Thank you sir.